ಹಾ, ಇದ್ರಲ್ಲಿ ನಾವು ಬೌದ್ಧಿಕ ಚಟುವಟಿಕೆ ಮಾಡೋಣ. ಇಲ್ಲೊಂದಿಷ್ಟು ವಸ್ತುಗಳದಾವು. ಆ ಇವು ಎದಕ್ಕ ಉಪಯೋಗ ಮಾಡ್ತೀವಿ ಅಂತ ನಾವು ಫಸ್ಟ್ ನೋಡೋಣ, ಏನೇನ್ ಅದಾವ ಅಂತೇಳಿ. ಇದೇನಿದು?
ಏನು ಮಾಯಕ್ಕ?
ಹಾ, ಕೋತಿ. ಇದ್ರೊಳಗ ಏನ್ ಮಾಡ್ತೀವಿ ನಾವು? ಇದು ಕೈ ಹಾಕಿ ಈ ತರ ಆಟ ಆಡಕ ಉಪಯೋಗ ಮಾಡ್ತೀವಿ ಇದನ್ನ, ಹೌದಲ್ಲ?
ಮಣಿ ಮಣಿ
ಎದಕ್ ಉಪಯೋಗ ಮಾಡ್ತೀವಿ? ಆಟ ಆಡಕ.
ತಡಿ ತಡಿ ತಡಿ.
ಇವು ಆಟಿಕೆ ಸಾಮಾನ ಆಲಿಯನ ಹತ್ರ ಹಿಂಗ್ ಇಡ್ಬೇಕು. ಹಾ ಹಾ ಇವೇನು?
ಹೆಂಕು ಏನ್ ಮಾಯತಕ್ಕ?
Building box. Building box ನೀವು ಮುಕ್ತಾಟದಾಗ ಏನ್ ಮಾಡ್ತೀರಿ? ಇವನ್ನ ಆಟ ಆಡ್ತೀವಿ, ಹೌದಲ್ಲ?
ಹಲ್ಲು.
ಈ ತರ ಬಿಲ್ಡಿಂಗ್ ಕಟ್ಟಿ ಆಟ ಆಡಕ ಉಪಯೋಗ ಮಾಡ್ತೀವಿ.
ಇಡ ನೋಡು ಬಾರ.
ಇವೇನು? ಪೆನ್ನು. ಎದಕ್ ಬಳಸ್ತೀವಿ ಪೆನ್ ನಾವು? ಬರಿಯಾಕ. ಬರಿಯಾಕ ಅಂದ್ರೆ ಎಲ್ಲಿ ಹೋಗ್ತೀವಿ ಬರಿಯಾಕ? ಹಾ, ಶಾಲೆಗೆ ಬಳಸುವಂತ ವಸ್ತು ಇವು. ಚಿನ್ನಿ ಹತ್ರ ಈ ತರ ನೀವು ಇಡ್ಬೇಕು. ಇವೇನು?
ನಗಡಿ ಚಾಚಿ ಅಂತ.
ಇವೇನು? ದಾರದ ರೀಲು. ಇವು ದಾರದ ರೀಲ್ ಎದಕ್ ಮಾಡ್ತೀವಿ ನಾವು?